ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಸ್ಫೋಟಕ ಸಾಕ್ಷಿ ರಿಲೀಸ್. ಸದ್ಯ ಈಗ ಆ ಅರೆಸ್ಟ್ ಆಗಿರುವಂತಹ MaskMan, ಆತನ ಸುತ್ತವೇ ಸುತ್ತಾ ಇತ್ತಲ್ವ ಕೇಸು, ಈಗ ಬೇರೆ ತಿರುವನ್ನು ಪಡೆದುಕೊಳ್ತಿದೆ. ಆತನನ್ನ ಈಗ Dharmasthala ದಲ್ಲಿ ಮಹಜರು ಮತ್ತೊಂದು ಮಾಡ್ತಿದ್ರು, ಈಗ ಅದು ಬಿಟ್ಟು ಬೇರೆ ಕಡೆ ಮಹಜರು ಮಾಡೋದಕ್ಕೆ ಬೆಂಗಳೂರು ಅಥವಾ ತಮಿಳ್ನಾಡು, ಮಂಡ್ಯ, ಬೇರೆ ಬೇರೆ ಕಡೆಗಳಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಆತನನ್ನು. ಎಲ್ಲ ಕಡೆ ಆತ ಎಲ್ಲಿದ್ದ, ಯಾರ್ಯಾರ ಜೊತೆಗಿದ್ದ, ಯಾರ್ಯಾರ ಸಂಪರ್ಕದಲ್ಲಿದ್ದ, ಆತನ ಇಮೇಲು, ಫೋನು, ಎಲ್ಲ ಬಗೆಯ ಮಾಹಿತಿ ಡಿಜಿಟಲ್ ಏನೇನು ತೆಗಿಯೋಕ್ಕಾಗತ್ತೋ ಎಲ್ಲ ಜಾಲ ಆಡ್ತಿದ್ದಾರೆ. ಅಕೌಂಟಿಗೆ ದುಡ್ಡು ಬಂದಿತ್ತಾ, ಕೈಯಲ್ಲಿ ದುಡ್ಡು ಕೊಟ್ಟಿದ್ದಾರಾ, ಯಾರು ಕೊಟ್ಟಿದ್ದಾರೆ? ಈಗ ಆರೋಪ ಕೇಳಿ ಬರ್ತಿರೋದು Girish Mattannanavar Timarodi, ಅವ್ರ ಮನೇಲಿದ್ದ ಕಾರಣದಿಂದಾಗಿ. ಸೊ ಅವರೇ ಕೊಟ್ಟಿದ್ದಾರಾ? ಅವರು ಈತ ಬಂದ ಮೇಲೆ ಸಂಪರ್ಕಕ್ಕೆ ಬಂದಿದ್ದ ಅಥವಾ ಒಂದೂವರೆ ವರ್ಷದಿಂದ ನಿಜವಾಗಿಯೂ ಮೂರು ಜನ ಸೇರ್ಕೊಂಡು ಪ್ಲಾನ್ ಮಾಡಿದ್ರ, ಎಲ್ಲ ಗೊತ್ತಾಗ್ಬೇಕಲ್ಲ. ಆತ ಹೇಳಿಬಿಟ್ಟ ಅಂದ್ರೆ ಅದು ಸತ್ಯ ಆಗ್ಲಿಕ್ಕಿಲ್ಲ, ಅಥವಾ ಹೇಳಿದ್ದಲ್ಲಿ ಅಷ್ಟೂ ಸತ್ಯ ಇರ್ಲಿಕ್ಕಿಲ್ಲ, ಅಥವಾ ಹೇಳಿದ್ದಷ್ಟು ಸತ್ಯ ಆಗಿರಬಹುದು. ಸತ್ಯ ಅನ್ನೋದಕ್ಕೆ ಸಾಕ್ಷಿ ಬೇಕು. ಇದೆಲ್ಲ S I T ನೋಡ್ತಾ ಇರತ್ತೆ. ಇದರ ನಡುವೆ ಸ್ಫೋಟಕ ಸಾಕ್ಷಿ ಏನ್ ಹಾಗಾದ್ರೆ? Girish Mattannanavar ಈಗ S I ಟಿಗೆ ಕೊಟ್ಟಿರುವ ಕೆಲವೇ ಕೆಲವು ವಿಚಾರಗಳನ್ನ ಹೊರಗಡೆ ಶೇರ್ ಮಾಡಿರೋದು, ಎಲ್ಲವನ್ನ ಹೇಳೋದಕ್ಕೆ ಆಗೋದಿಲ್ಲ. S I ಟಿಗೆ ಮತ್ತು ಎಲ್ಲೆಲ್ಲಿ ಕೊಡಬೇಕೋ ಅಲ್ಲಿ ಎಲ್ಲವನ್ನ ಕೊಟ್ಟಿದ್ದೀವಿ, ಆ ಪೈಕಿ ಕೆಲವನ್ನ ಹೇಳ್ತೀನಿ ಅಂತ ಮೀಡಿಯಾದ ಮುಂದೆ ಹೇಳಿರೋದು. ನಂಬರ್ ಒನ್, Girish Mattannanavar ಹೇಳ್ತಿರೋದು, ಹೌದು ಆಶ್ರಯ ಕೊಟ್ಟಿದ್ದೀವಿ, ಕದ್ದು ಮುಚ್ಚಿ ಕೊಟ್ಟಿದ್ದೀವಾ, ಪೊಲೀಸರೇ ಬಂದು ಸಹಿ ತಗೊಂಡು ಹೋಗ್ತಿದ್ರು, ಆಶ್ರಯ ಕೊಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಆತನಿಗೂ ನಮಗೂ ಲಿಂಕ್ ಇದೆ ಅಂತನಾ? ಲಾಯರ್ ಒಂದು ಕೇಸ್ ತಗೊಳ್ತಾನೆ, ಹಾಗಾದ್ರೆ ಯಾರು ಕೇಸ್ ತಗೊಂಡಿರ್ತಾನೋ ಅವನಿಗೂ ಇವ್ರಿಗೂ ಲಿಂಕ್ ಇರತ್ತಾ? ನಾವು ಹೋರಾಟ ಮಾಡ್ತಿದ್ವಿ, ಆತ ಗೊತ್ತು ಅಂತ ಬಂದಾಗ ನಾವು ಆತನಿಗೆ ಆಶ್ರಯ ಕೊಟ್ವಿ. ಆತನು ಈಗ ಉಲ್ಟಾ ಹೊಡೆಯೋದಕ್ಕೆ ಕಾರಣ ಆತನ ಮನೆಯವರನ್ನ ಬೆದರಿಸಲಾಗಿದೆ. ಆತ ಏನೋ ಇಲ್ಲಿದ್ದಾನೆ, ನಮ್ಮ ಜೊತೆಲೇ ಇದ್ದ, ಆದ್ರೆ ಆತನ ಮನೆಯವರನ್ನ ಸಂಪೂರ್ಣವಾಗಿ ಬೆದರಿಸಲಾಗಿದೆ ಅಂತ ಅವರ ಆಯಾಮದಲ್ಲಿ ಅವ್ರು ಹೇಳ್ತಿದ್ದಾರೆ. ಅದು ಯಾವುದು ಸತ್ಯ ಯಾವುದು ಸುಳ್ಳು S I T ಎಲ್ಲ ಕಂಡುಹಿಡಿಯತ್ತೆ. ಈಗ ಹೇಗೂ ತನಿಖೆ ಇಲ್ಲಿಗೆ ಸ್ಟಾಪ್ ಆಗಲ್ಲ ಅನ್ನೋದಂತೂ ಖಚಿತವಾಗ್ತದೆ, ಮುಂದುವರಿಯತ್ತೆ. ಎಲ್ಲ ಆಯಾಮಗಳಲ್ಲಿ ಬೇರೆ ಬೇರೆ ದೂರುಗಳು ಬಂದಿವೆ, ಹಳೆ ಕೇಸ್ಗಳು ಓಪನ್ ಆಗ್ತಿವೆ ಈಗ. ಅದೆಲ್ಲ ನಿಟ್ಟಿನಲ್ಲಿ S I T compare ಮಾಡಿ ಇದಕ್ಕೊಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗುತ್ತೆ ಅಂತಾನೆ ಈಗ ಕಾಣಿಸ್ತಿರೋದು ಆಯಾಮ. ಮುಗಿದು ಹೋಯ್ತು ಮುಸುಕುದಾರಿ ಅರೆಸ್ಟು, ಇಲ್ಲಿ ಕೇಸ್ ಕ್ಲೋಸು ಅಲ್ಲ. ಅಲ್ಲಾಗಿರುವ ಸಾವುಗಳಿಗೆ ನ್ಯಾಯ ಕೊಡಿಸುವತ್ತ ಪ್ರಯತ್ನ ಅಂತೂ ಆದಂಗೆ ಕಾಣಿಸ್ತಾ ಇದೆ. ಎಲ್ಲಿಗೆ ಹೋಗಿ ತಲುಪತ್ತೆ ನೋಡಬೇಕು.
ನೋಡಿ, ಈಗ ಮಟ್ಟಣ್ಣನವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಒಂದಿಷ್ಟು ಸಾಕ್ಷಿ ರಿಲೀಸ್ ಮಾಡಿದ್ದಾರೆ. ಸಾಕ್ಷಿ ಅವ್ರು ಕೊಟ್ಟಿರೋ ಸಾಕ್ಷಿಗೆ ಆಧಾರದಲ್ಲಿ ಈಗ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ದಾಖಲೆಗಳನ್ನ S I T ಕೂಡ ಕಂಪೇರ್ ಮಾಡಿದೆ. ಏನೇನು, ಗ್ರಾಮ ಪಂಚಾಯತ್ ಸಹಿ ಒಬ್ಬರದ್ದಿದೆ, ದಫನ್ ಮಾಡಿದವ್ರು ಬೇರೆಯವ್ರು ಹೆಂಗಾಗ್ತಾರೆ, ಸಹಿ ಒಬ್ರದ್ದು ಮಾಡಿದವ್ರು ಒಬ್ರು ಹೆಂಗಾಗ್ತಾರೆ, ಸೊ ಅದನ್ನು ಕಂಪೇರ್ ಮಾಡ್ತಿದೆ. ಮತ್ತು ಈ ದಾಖಲೆ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋ ಮೂಲವನ್ನು S I T ಹುಡುಕ್ತಾ ಇದೆ. ಜೋಡಿ ಕೊಲೆ ಅವತ್ತೇ ಒಂದೇ ದಿನ ಹೆಂಗ್ ಮಾಡ್ತಾರೆ, ಯಾರು ಯಾಕೆ ಕೊಲೆ ಆದ್ರು, ಅಸಹಜ ಸಾವ, ಕೊಲೆನ, ಬೇರೆ ರೀಸನ್ನ, ಅದಕ್ಕೆ ಕಾರಣ ತಿಳಿಬೇಕಲ್ವಾ? ಕಾರಣ ಗೊತ್ತಾಗದೆ ಸಾಕ್ಷಿ ನಾಶ ಆಗಿ ಹೋಗುತ್ತೆ. ಹೂತ್ ಹಾಕ್ಬಿಟ್ರೆ, ಸುಟ್ಟು ಹಾಕ್ಲಿ, ಹೂತ್ ಹಾಕ್ಲಿ, ಏನೇ ಮಾಡ್ಲಿ, ಸಾಕ್ಷಿ ಕಂಪ್ಲೀಟ್ ಗಾನ್ ಅಲ್ವಾ? ಯಾಕೆ ಅವತ್ತೇ ಸಂಜೆ ಮಾಡಿದ್ರು ಅನ್ನುವ ಪ್ರಶ್ನೆಯನ್ನ ಎತ್ತಿದ್ದಾರೆ. ಆ ದಾಖಲೆಯನ್ನ S I T ಕೊಟ್ಟಿದ್ದಾರೆ. ಈ ಥರದ್ದು ಒಂದು ಎರಡು ಮೂರು ಆಲ್ರೆಡಿ ಓಡಾಡ್ತಿದೆಯಲ್ವಾ? ಒಂದೇ ದಿನಕ್ಕೆ ಬಾಡಿ ಸಿಕ್ಕ ಒಂದೇ ದಿನಕ್ಕೆ ಇದರ ವಾರಸುದಾರರು ಅಥವಾ ಸಂಬಂಧಿಕರು ಯಾರು ಪತ್ತೆಯಾಗಿಲ್ಲ, ಹಾಗಾಗಿ ಕ್ಲೋಸ್ ಮಾಡ್ತಿದ್ದೀವಿ ಅಂದ್ರೆ ದಫನ್ ಮಾಡಿ ಅಂತ ಗ್ರಾಮ ಪಂಚಾಯತಿಗೆ ಲೆಟರ್ ಬರೆದಿರೋದು, ಯಾರು ಪತ್ತೆಯಾಗಲ್ಲ ಅನ್ನೋದನ್ನ ಬೆಳಗ್ಗೆ ಸಿಕ್ಕಿದ್ರೆ ಸಂಜೆ ಕ್ಲೋಸ್ ಮಾಡಿದ್ ಹೇಗೆ? ಆ ಕೇಸ್ಗಳನ್ನ, ಆ ಸಾಕ್ಷಿಯನ್ನ S I T ಕೊಟ್ಟಿದ್ದಾರೆ. ಅದನ್ನ ಈಗ S I T cross check ಮಾಡ್ತಿದೆ, ಸಾಮ್ಯತೆಯನ್ನ ನೋಡ್ತಾ ಇದೆ. ಗ್ರಾಮ ಪಂಚಾಯತಲ್ಲಿ ಆಗಿರೋದು ಮತ್ತೆ ಇವರು ಕೊಟ್ಟಿರೋದು ಎರಡು ಒಂದೇನಾ, ನಿಜವಾಗ್ಲೂ ಅಲ್ಲ ಆಗಿದೆಯಾ ಅಂತ S I T ತೆಗಿತಾ ಇದೆ.
ಒಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳ್ತಿದ್ದಾರೆ, ಅದು ಸತ್ಯನ ಸುಳ್ಳ ಅಂತ S I T investigate ಮಾಡ್ತಿದೆ. ಮಟ್ಟಣ್ಣನವ್ರು ಹೇಳ್ತಿರೋದೇನು, Soujanya case ಇರಬಹುದು, ಜೋಡಿ ಕೊಲೆ ಕೇಸ್ ಇರಬಹುದು, ಇಲ್ಲೆಲ್ಲ ಇದ್ದಿದ್ದು ಒಬ್ಬರೇ ಅಧಿಕಾರಿ. ಈ ಡಾಕ್ಯುಮೆಂಟ್ಸ್ ಎಲ್ಲ ಅನುಮಾನ ಬರ್ತಿರೋದು ಆ ಅಧಿಕಾರಿ ಮೇಲೇನೆ ಅಂತ ಒಂದು ಕಡೆ. ಮತ್ತು ಔಟ್ಪೋಸ್ಟಲ್ಲಿದ್ದಂಥ ಅಧಿಕಾರಿ ಯಾರು, ಹೆಡ್ ಕಾನ್ಸ್ಟೇಬಲ್ ಅಥವಾ ಎ ಎಸ್ ಐಗೆ ಈ ರೀತಿ ಕೊಲೆ ತ್ರೀ not two ಸೆಕ್ಷನ್ನಲ್ಲೆಲ್ಲ ನಿರ್ಧಾರ ದಫನ್ ಮಾಡೋದು ಏನು ಅಂತ ನಿರ್ಧಾರ ತಗೊಂಡು ಅವರು ಬರೆಯಲ್ಲ ಪಂಚಾಯತ್ಗೆ, ಬದಲಾಗಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವರು ಬರೆದಿಲ್ಲ, ಇವ್ರು ಹೆಂಗೆ ಬರೆದ್ರು ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಮತ್ತು ಬರೆದಿದ್ದು belthangadi ಪಂಚಾಯತಿಗೆ, ಆದರೆ ರಿಸಿಪ್ಟ್ ಕೊಟ್ಟಿದ್ದು Dharmasthala ಪಂಚಾಯತಿ. ಇದು ಹೆಂಗೆ ಸಾಧ್ಯ? ಯಾವ ಪಂಚಾಯತಿಗೆ ಬರೆದಿದ್ದಾರೋ, ಯಾರು ಮಾಡಿದಾರೋ ಅವರೇ ಕೊಡಬೇಕಲ್ಲ, ಅಲ್ಲಿಗೆ ಹೋಗಿ ಇಲ್ಲಿಂದ ರಿಸಿಪ್ಟ್ ಹೆಂಗೆ ಬರುತ್ತೆ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಮತ್ತು ರಿಸಿಪ್ಟ್ ಮೇಲೆ ಹೆಸರು ಯಾರು ದಫನ್ ಮಾಡಿಸಲಾಗಿದೆ, ಯಾವ ಕೂಲಿ ಕಾರ್ಮಿಕರ ಹತ್ರ ಅಥವಾ ಯಾವ ಸ್ವಚ್ಛತಾ ಕಾರ್ಮಿಕನ ಹತ್ರ ಅನ್ನೋ ಹೆಸರನ್ನು ಒಂದೊಂದು ಚೀಟಿಯಲ್ಲಿ ಒಂದೊಂದು ರೀತಿಯಲ್ಲಿ ಆತನ ಸಹಿಯನ್ನು ಹಾಕಲಾಗಿದೆ. ಸೊ ಆ ವ್ಯಕ್ತಿಯ ಅನುಪಸ್ಥಿತಿಯಲ್ಲಿ ಆತನ ಹೆಸರನ್ನು ಸುಮ್ಮನೆ ಬರೆದಿದ್ದಾರೆ. ನಮಗಿರೋ ಅನುಮಾನದ ಪ್ರಕಾರ ಮಟ್ಟಣ್ಣನವರು ಹೇಳ್ತಿರೋದು, ಈ ಮುಸುಕುದಾರಿ chinnayya ಇದ್ದಾನಲ್ಲ, ಆತನಿಂದ ಮಾಡಿಸಿದ್ದಾರೆ, ಹೆಸರು ಬೇರೆಯವ್ರದ್ದು ಬರೆದಿದ್ದಾರೆ ಅಲ್ಲಿ. ಇದೆಲ್ಲವೂ ನಮಗೆ ಗೊತ್ತು, ಬಟ್ ನಮಗೆ ಗೊತ್ತು ಅಂತ ಹೇಳಿದ್ರೆ ಅದು ಷಡ್ಯಂತ್ರ ಆಗುತ್ತೆ. ಇನ್ವೆಸ್ಟಿಗೇಷನ್ ಮಾಡಿ ನಮಗೆ ಗೊತ್ತಿರೋ ದಾಖಲೆಯನ್ನು ಕೊಡ್ತಾ ಇದ್ದೀವಿ ಅಂತ S I ಟಿಗೆ ಕೊಟ್ಟಿದ್ದೀವಿ, ಮತ್ತಷ್ಟು ಕೊಡ್ತೀವಿ, ಸತ್ಯ ಎಲ್ಲ ಹೊರಗೆ ಬರುತ್ತೆ. ನಮಗಿಂತ ತುಂಬ ಸ್ಪೀಡಾಗಿ S I T ಕೆಲಸ ಮಾಡ್ತಿದೆ ಅಂತಿದ್ದಾರೆ ಮಟ್ಟಣ್ಣನವರ್. ಹಾಗೆ ಈ ಬುರುಡೆ ತಂದಿದ್ದು ಅದು Jayan T ಮನೇಲಿ ಪ್ಲ್ಯಾನ್ ಆಯ್ತಾ, ತಿಮರೋಡಿ ಮನೇಲಿ ಪ್ಲ್ಯಾನ್ ಆಯ್ತಾ, ಇದ್ರ ಸುತ್ತ ಬೆಳಕು ಚೆಲ್ಲೋ ಕೆಲಸ ಆಗ್ತಾ ಇದೆ. ಸ್ಥಳ ಮಹಜರು ಮಾಡೋದಕ್ಕೆಲ್ಲ Jayan T ಮನೆಯಲ್ಲಿ ಎಲ್ಲ ಹುಡುಕಾಡ್ತಿದ್ದಾರೆ, ಒಂದಿಷ್ಟು ಮಾಹಿತಿ ಪಡ್ಕೊಳ್ತಿದ್ದಾರೆ. ತಿಮರೋಡಿ ತೋಟದಲ್ಲಿ ರಬ್ಬರ್ ತೋಟದ ಕಡೆಗೆ ಬೆರಳು ತೋರಿಸಿದ್ದ chinnayya ಅನ್ನೋ ಮಾಹಿತಿ ಕೇಳಿಬಂತಲ್ಲ, ಅಲ್ಲಿನ ಮಣ್ಣಿನ ಮಣ್ಣಿನ ಸ್ಯಾಂಪಲ್ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಸೊ ಈ ಬುರುಡೆ ಕಥೆಯ ಸೂತ್ರಧಾರರು ಯಾರು ಅನ್ನೋದನ್ನು ಪತ್ತೆ ಹಚ್ಚುತ್ತೆ S I T. ಜೊತೆಗೆ ಈ ಚಿನ್ನಯ್ಯನ ಅಸಲಿಯತ್ತೇನು ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ. ಸತ್ತಿರೋರು ಸತ್ತಿರೋರನ್ನಂತೂ ಅಲ್ಲಿ ಏನು ಸತ್ತಿದ್ದಾರೆ ಅಂತಾನೆ ಹೇಳಬೇಕಲ್ಲ. ಸೊ ಆ ಸತ್ತಿರೋರ ಮೂಲ ಅವ್ರು ಯಾರು, ಏನಾಯಿತು ಅನ್ನೋದರ ಸುತ್ತನೂ ಈಗ ಹಳೆ ಹಳೆ ಕೇಸ್ಗಳತ್ತ ಗಮನ ಹರಿಸ್ತಿದೆ S I T ಅನ್ನೋದು ಈಗ ಬಹಳ ಇಂಪಾರ್ಟೆಂಟ್ ಈ ಕೇಸಲ್ಲಿ. ಆದರೆ ಈ ಕೇಸ್ಗಳನ್ನು ಯೂಸ್ ಮಾಡ್ಕೊಂಡು ಯಾರಾದರೂ ಮತ್ತೊಬ್ಬರ ಅಪಪ್ರಚಾರಕ್ಕೆ ದುಷ್ಕೃತ್ಯವನ್ನ ಸಂಚನ್ನ ಮಾಡಿದ್ರೆ ಅದನ್ನು S I T ತನಿಖೆ ಮಾಡುತ್ತೆ. ಸೊ ಎಲ್ಲ ಆಯಾಮದಲ್ಲೂ ಈಗ S I T ಹುಡುಕಾಡ್ತಿದೆ ನೋಡಿ. ಎಷ್ಟು ಬೆಚ್ಚು ಬೀಳಿಸೋ ಸಂಗತಿಗಳಿವೆ ಇಲ್ಲಿ ಹೇಳ್ತಾ ಇರೋದಂದ್ರೆ, ಐದ್ನೂರು ಪುಟಗಳ ದಾಖಲೆಯನ್ನ ಮಟ್ಟಣ್ಣನವರು ಈಗ S I ಟಿಗೆ ಇಟ್ಟಿದ್ದಾರೆ. ತಮ್ಮ ಬಳಿ ಇರುವಂಥ ಸಾಕ್ಷಿಗಳನ್ನ ತಗೊಳ್ಳಿ ಸರ್, ಮತ್ತು ಕೊಡ್ತೀವಿ ಅಂತ. ಅದನ್ನ ಈಗ ಮೀಡಿಯಾ ಮುಂದೆ ಪಿನ್ ಟು ಪಿನ್ ಡೀಟೇಲ್ಸನ್ನು, ಕೆಲವರ ಕೆಲವು ಕೇಸ್ಗಳದ್ದು ಮಾತ್ರ ಪಿನ್ ಟು ಪಿನ್ ಡೀಟೇಲ್ಸ್ ಹೇಳ್ತೀವಿ, ಕೆಲವು ಸಾಕ್ಷಿಗಳ ಬಗ್ಗೆ ನಾವು ಹೇಳಲ್ಲ. ಈಗ ಮಾಸ್ಕ್ ಮ್ಯಾನು ಉಲ್ಟಾ ಹೊಡೆದ, ಯಾಕೆ ಉಲ್ಟಾ ಹೊಡೆದ? ಈಗ ನಾವು ಸಾಕ್ಷಿ ಇಟ್ಟರೆ ಎಲ್ಲ ಉಲ್ಟಾನೇ ಹೊಡಿಬಹುದು, ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳ್ತೀವಿ ಅಂತ ಮಟ್ಟಣ್ಣನವರು ಹೇಳ್ತಿರೋದು. ಸೊ ಮಾಸ್ಕ್ ಮ್ಯಾನು ಗೊತ್ತಿದ್ದುಕೊಂಡೇ ಬಂದು ಈಗ ಉಲ್ಟಾ ಹೊಡೆದಿರೋದ ಅವ್ರ ಆಯಾಮದ ಪ್ರಕಾರ. ಎಲ್ಲ ತನಿಖೆ ಆಗತ್ತೀಗ, ಎಲ್ಲ ಕಡೆಯೂ ಆತನನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂಥ ಪ್ರಕ್ರಿಯೆಯನ್ನ ಮಾಡಲಾಗ್ತಿದೆ. chinnayya ಬರುವಾಗ ಯಾವುದೇ ದಾಖಲೆಯನ್ನು ತಗೊಂಡು ಬಂದಿರಲಿಲ್ಲ. ಬಂದ, ನಾವು ಆಲ್ರೆಡಿ ಹೋರಾಟ ಮಾಡ್ತಿದ್ವಿ, ಆತನಿಗೆ ಆಶ್ರಯ ಮತ್ತು ಕಾನೂನು ಮಾರ್ಗವನ್ನು ತೋರಿಸಿದ್ದೀವಿ. ಕಾನೂನು ಹೋರಾಟದ ಮಾರ್ಗ ತೋರಿಸಿದ ಮಾತ್ರಕ್ಕೆ ನಾವು ಹೆಂಗೆ ಇಲ್ಲಿ ತಪ್ಪುತಸ್ಥರಾಗ್ತೀವಿ? ಯಾವುದೇ ಹಂತದಲ್ಲಿ ವಿಚಾರಣೆ ಕರೆದ್ರೂ ಎಲ್ಲದಕ್ಕೂ ಹೋಗ್ತೀವಿ ಅಂತ ಅವ್ರು ಹೇಳ್ತಿರೋದು. ಇನ್ನು ಪೊಲೀಸರು ಬಸ್ ನಿಲ್ದಾಣದಲ್ಲಿ ಶವ ಸಿಕ್ತು ಅಂತಾರೆ, ಮತ್ತೊಂದು ಕೇಸಲ್ಲಿ ಕಚೇರಿ ಬಳಿ ಸಿಕ್ತು ಅಂತಾರೆ, ಮುಖ್ಯ ದ್ವಾರದ ಬಳಿ ಸಿಕ್ತು ಅಂತಾರೆ, ಕೊಳೆತ ಸ್ಥಿತಿಯಲ್ಲಿ ಶವ ಸಿಕ್ತು ಅಂತಾರೆ. ಕೊನೆಗೆ ಈ ಎಲ್ಲ ಹೇಳಿಕೆ ಒಂದಕ್ಕೊಂದು ತಾಳೆ ಆಗದಿರೋ ರೀತಿಯಲ್ಲಿದೆ. ಮತ್ತು ಸಹಿ ಹಾಕಿರೋದು ಆ ಪಿ ಡಿ ಒ ಸಹಿ ಅನ್ಸುತ್ತೆ, ಅದು ಎಲ್ಲ ಒಂದೇ ಥರ ಇದೆ. ಸೊ ಈಗ ಕೂತ್ಕೊಂಡು ಹಳೇದೆಲ್ಲ ಸಹಿ ಮಾಡಿದ್ದಾರ ಅನ್ನೋ ರೀತಿಯಲ್ಲೋ ಏನೋ ಒಂದು ಅನುಮಾನ ವ್ಯಕ್ತಪಡಿಸಿ ಅದು ಆ ಸಾಕ್ಷಿಯನ್ನು, ಆ ಸಹಿ ಸಾಕ್ಷಿಯನ್ನು ಕೂಡ S I ಟಿಗೆ ಕೊಟ್ಟಿದ್ದಾರೆ. ಅಷ್ಟು ಒಂದೇ ಥರದ ಸಹಿ, ಇಪ್ಪತ್ತು ವರ್ಷದ ಒಂದೇ ಥರ ಸಹಿ ಇರುತ್ತಾ? ಇಪ್ಪತ್ತು ವರ್ಷದಲ್ಲಿ ಅಲ್ಲಿ ಬದಲಾಗಿಲ್ವಾ ಅಧಿಕಾರಿ, ಅಥವಾ ಏನೇನೋ ಅನುಮಾನಗಳು ಇವೆ ಒಂದಿಷ್ಟು. ಎಲ್ಲ ಹೇಳ್ತಾ ಇಲ್ಲ ಅವರು. ಕೆಲವರನ್ನ ಕೆಲವು ದಾಖಲೆಗಳನ್ನು ಮಾತ್ರ ಮೀಡಿಯಾ ಮುಂದೆ ಓಪನ್ ಆಗಿ ತೆರೆದಿಟ್ಟು S I T ಕೊಟ್ಟಿದ್ದೀನಿ, ಉಳಿದಿದ್ದು ಐದುನೂರು ಪುಟ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಯಾರೋ ತಿದ್ದಕ್ಕೆ ಹೋಗಿ ಒಬ್ಬನೇ ಕೂತ್ಕೊಂಡು ಸೈನ್ ಮಾಡಿಬಿಟ್ನಾ ಅಷ್ಟು ಹಳೆ ಕೇಸ್ಗಳದ್ದು ಕೂಡ ಅನ್ನೋ ಥರದ್ದು ಒಂದು ಅನುಮಾನ ಈಗ
ಆರೋಪ ಎಲ್ಲ ಕೇಳಿ ಬರ್ತಾ ಇದೆ. ಸತ್ತವರ ಸಾಕಷ್ಟು ಕೇಸ್ಗಳ ಅಸಲಿಯತ್ತು ಕೊನೆಗೆ ಬಯಲಾಗೇ ಇಲ್ಲ, ಅಂಥದ್ದು ಬಹಳಷ್ಟಿದೆ. ಅವ್ರು ಯಾಕೆ ಸತ್ರು, ಎಲ್ಲಿಯವರು, ಏನು ಅನ್ನೋದು ಬಯಲಾಗೇ ಇಲ್ಲ. ಜೋಡಿ ಶವಗಳ ಕೇಸಲ್ಲಿ ಅವತ್ತೇ ದಹನ ಮಾಡಿದ್ದು, ಗುರುತು ಪತ್ತೆಯಾಗದೆ ದಹನ ಮಾಡಿದ್ದು ಅಂದರೆ ಈ ಅನುಮಾನಾಸ್ಪದ ಸಾವು, ಅಸಹಜ ಸಾವು ಅಥವಾ ಗುರುತು ಪತ್ತೆಯಾಗದೆ ಅಥವಾ ಅವ್ರ ಕಡೆಯವ್ರು ಪತ್ತೆಯಾಗದೆ ಇದ್ದಾಗ ಏನು ಮಾಡ್ತಾರೆ, ಹೂಳ್ತಾರೆ ಅಲ್ವಾ? ಈ ಏನು ಅವ್ರಿಗೆ ಯಾರು ಅವ್ರ ಕಡೆಯವ್ರು ಬಂದಿಲ್ಲ ಅಂದಾಗ ನಾಳೆ ಯಾವತ್ತೋ ಬಂದರೆ ದೇಹ ಕೊಡೋಕಾದ್ರೂ ಬೇಕಾಗತ್ತೆ, ಹೂಳ್ತಾರೆ. ದಹನ ಮಾಡಿದ್ದು ಯಾಕೆ? ಜೋಡಿ ಶವಗಳ ಕೇಸಲ್ಲಿ ದಹನ ಮಾಡಿದ್ದು ಯಾಕೆ ಅನ್ನೋದೊಂದು ವಿಚಾರ. ರೂಲ್ಸೇ ಇರೋದು ಹಾಗೆ, ದಹನ ಮಾಡೋ ಹಾಗಿಲ್ಲ, ಇಂಥದ್ದನ್ನು ಹೂಳ್ಬೇಕು. ಮತ್ತು ಇದೆಲ್ಲ ಇದೆಲ್ಲ ಅವ್ರು ಹೇಳ್ತಿರೋದು, ಅದನ್ನು S I T cross check ಮಾಡುತ್ತೆ, ಹೌದಾ ಹಿಂಗಾಗಿದೆಯಾ, ಏನು ಕಥೆ ಅಂತ. ಅವ್ರು ಮೀಡಿಯಾ ಮುಂದೆ ಕೆಲವನ್ನ ಮಾತ್ರ ಹೇಳಿದ್ದಾರೆ. ಎಸ್ I ಟಿಗೆ ಅದನ್ನು ಆಲ್ರೆಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಜೊತೆಗೆ ದಾಖಲೆ ತರಿಸ್ಕೊಂಡು ಅವ್ರಿಗೆ ಬುಲಾವ್ ಕೊಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಸೌಜನ್ಯ ಕೇಸಲ್ಲೂ ಕೂಡ ಅವ್ರ ತಾಯಿ ಬಂದು ದೂರು ಕೊಟ್ಟಿದ್ದಾರೆ, ಹಿಂಗಿಂಗಾಗಿದೆ, ನಾನು ಕೇಳಿಸ್ಕೊಂಡೆ, nhrc ಅವ್ರು ಬಂದಾಗ ವಿಚಾರಣೆಗೆ ನನ್ನನ್ನು ಕರೆದಿದ್ರು, ಎಲ್ಲೂ ಬಂದಿಲ್ಲ ಈ ಚಿನ್ನಯ್ಯನ ಅಕ್ಕ. nhrc ಅವ್ರು ಕರೆದಿದ್ದಾರೆ, ಆಕೆ ಭಯಂಕರವಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ, ಪಕ್ಕದ ರೂಮಲ್ಲಿದ್ದೆ ಅಂತ ಸೌಜನ್ಯ ತಾಯಿ ಹೇಳ್ತಿರೋದ್ರ ಬಗ್ಗೆನೂ ಅಚ್ಚರಿ ಅನಿಸ್ತಿದೆ. ಅವ್ರು ಪಕ್ಕದ ರೂಮಿಂದ ಕೇಳಿಸ್ಕೊಂಡಿದ್ದ ಈ ಎಲ್ಲ ಮಾಹಿತಿ ಆ ಚಿನ್ನಯ್ಯನ ಅಕ್ಕನಿಗೆ ಗೊತ್ತಾ? ಹಾಗಾದ್ರೆ ಆಕೆ ಕೊಟ್ಟ ಸ್ಟೇಟ್ಮೆಂಟು ಹೆಂಗೆ ಹೆದರಿಸಿದ್ರು Soujanya case ಬಾಯಿ ಬಿಡದಂತೆ ಮತ್ತು ಅದಕ್ಕೆ ಊರು ಬಿಟ್ವಿ ಅನ್ನೋದು, ಇದೆಲ್ಲದರ ಸುತ್ತ ಈಗ S I T investigation ಅಂತೂ ಕೈಗೆತ್ಕೊಳ್ಳುತ್ತೆ ಅನ್ನೋದು ಪಕ್ಕ. ಗೃಹ ಸಚಿವರು ಕೂಡ ಈ ನಿಟ್ಟಿನಲ್ಲಿ ಎಸ್ I ಟಿನೇ ನಿರ್ಧಾರ ಮಾಡುತ್ತೆ Soujanya case ಬಗ್ಗೆ ಕೂಡ ಅಂತಿದ್ದಾರೆ.
ನೋಡಿ, ಇದು ಇದು ಹಿಂಗೆ ಆಗುತ್ತೆ, ಆಗಬೇಕು, ಈಗ ನಾಳೆ ಮುಗಿಸ್ಕೊಟ್ಬಿಡಿ ಅಂತ ಹೇಳಿ ಹೇಳಕ್ ಬರೋಲ್ಲ.
ಸತ್ಯಾಂಶ ಹೊರಗೆ ಬಂದ್ರೆ ಇವ್ರು ಯಾರು ಏನು ಮಾತಾಡ್ಲಿಕ್ಕೆ ಆಗಲ್ವಲ್ಲ.
ಅಂಥ ವಿಚಾರಗಳಲ್ಲ ಇದು. ಇನ್ವೆಸ್ಟಿಗೇಷನ್ಸು, ಯಾವುದೇ ಇನ್ವೆಸ್ಟಿಗೇಷನ್ ಆದರೆ ನಾವು ನಿಗ್ ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ.
ರಾಜಕಾರಣಕ್ಕೆ ತಿರ್ಕೊಳ್ತಾ ಇದೆಯಲ್ಲ ಸರ್, ಅದಕ್ಕೆ.
ಅಲ್ಲ ಅಲ್ಲ ಅದು ಏನಾರ ಇದ್ಕೊಳ್ಳಿ, ಆದರೆ ನಾವು ಅವರಿಗೆ ಎಸ್ I ಟಿನವರಿಗೆ ನೀವು ನಾಳೆ ಮುಂದಿನ ವಾರ ಮುಗಿಸ್ಬಿಟ್ಟು ಕೊಟ್ಬಿಡಿ ರಿಪೋರ್ಟ್ನ ಅಂತ ಹೇಳಕ್ ಬರೋದಿಲ್ಲ.
ಬಿಜೆಪಿ S I T ತನಿಖೆಗೂ ಎನ್ I A ತನಿಖೆ.
ನೋಡಿ, ಯಾವುದೇ ತನಿಖೆಗೆ ಕೇಳಬೇಕಾದ್ರೆ ಇಲ್ಲಿ ತನಿಖೆ ನಡೀತಾ ಇದೆ.
ಈ ಕೇಸ್ಗೆ ಸಾಮ್ಯತೆ ಇರೋ ರೀತಿಯ ಇನ್ನೊಂದು ದೂರು ಬಂದಿದೆ. ಈಗ ನಾನು ಕೆಲವೊಂದನ್ನು ನೋಡಿದ್ದೀನಿ ಅಂತ ಒಬ್ರು ಆ, ದೂರನ್ನ ಕೊಟ್ಟಿದ್ದಾರೆ. sujathabhat ಥರ ಸೃಷ್ಟಿಯೋ ಅಥವಾ ಸತ್ಯವೋ ಅನ್ನೋದು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗತ್ತೆ. ಈಗ ಯಾರು ಮೀಡಿಯಾ ಮುಂದೆ ಬಂದು ಅಷ್ಟೆಲ್ಲ ಮಾತನಾಡುವಂಥ ಧೈರ್ಯನೂ ಮಾಡಲ್ಲ. ಈಗ ಒಂದು ಹಂತದಲ್ಲಿ ಮಾಸ್ಕ್ ಮ್ಯಾನು sujathabhat ಕೇಸಲ್ಲಿ ಏನಾಯ್ತು ಅಂತ ನೋಡಿದ ಮೇಲೆ ಪೊಲೀಸರು ಕೂಡ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ, ಎಲ್ಲವನ್ನ ಹೊರಗಡೆ ಹೋಗದಂತೆ ನೋಡ್ಕೊಳ್ತಿದ್ದಾರೆ. ಆದರೆ ಈ ಕೇಸ್ ಸಮಾಪ್ತಿ ಅಂತ ಏನು ಹೇಳಲಾಗ್ತಿತ್ತಲ್ಲ, ಬೇರೆ ಆಯಾಮ.
ನಂಬರ್ ಒನ್, ಕೋರ್ಟು ಯಾರದ್ದೂ ಕೂಡ ಅವಹೇಳನ ಮಾಡಬಾರ್ದು ಅಂತ ಹೇಳಿದೆ. ಯಾಕೆ ಸುಮ್ ಸುಮ್ಮನೆ ಯಾರದ್ದು ಅವಹೇಳನ ಮಾಡೋದು? ಪೊಲೀಸರು ಕಂಡು ಹಿಡಿಬೇಕಲ್ವ ಯಾರು ಮಾಡಿದ್ದು ಅಂತ. ಏಳು ವರ್ಷಗಳ ಹಿಂದೆ ಒಂದು ಸಮಿತಿ, ಉಗ್ರಪ್ಪನವರ ನೇತೃತ್ವದ ಸಮಿತಿ ಶಿಫಾರಸುಗಳನ್ನು ಮಾಡಿತ್ತು. ಇಲ್ಲಾಗಿರುವಂಥ ನಾಪತ್ತೆ, ಕೊಲೆ, ಇನ್ನಿತರ ಪ್ರಕರಣಗಳ ಬಗ್ಗೆ ಪತ್ತೆ ಮಾಡೋದಕ್ಕೆ ವಿಶೇಷ ತನಿಖಾ ತಂಡ ಆಗಬೇಕು ಅಂತ ಏಳು ವರ್ಷಗಳ ಹಿಂದೆ ಬಹಳಷ್ಟು ಸಂಖ್ಯೆಯಲ್ಲಾಗಿದೆ ಅನ್ನೋದನ್ನು ಆ ಸಮಿತಿ ಶಿಫಾರಸು ಮಾಡಿತ್ತು. ಸೊ ಈಗ ಬಂದಿರೋರು ಕಟ್ಟು ಕತೆ ಆದ್ರೆ ಒದ್ದು ಒಳಗೆ ಹಾಕ್ಲಿ, ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ, ಯಾರ್ಯಾರದ್ದು ಫಂಡ್ ಬಂದಿದೆ ಎಲ್ಲ ಕಕ್ಕಿಸ್ಲಿ. ಅದೇ ರೀತಿಯಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ನ್ಯಾಯ ಸಿಗಲಿ ಅನ್ನುವಂಥ ಕೂಗಿಗೂ S I T ಓಗೊಟ್ಟಿದೆ ಅನ್ನೋದು ಮಾತ್ರ ಬಹಳ ಉತ್ತಮವಾದ ಬೆಳವಣಿಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.